ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಈ ವಿಡಿಯೋ ನಮ್ಮ KSRTC ಮತ್ತು BMTC ಚಾಲಕರು ಮತ್ತು ನಿರ್ವಾಹಕರಿಗೆ ಈ ವಿಡಿಯೋ ಅರ್ಪಣೆ. ದಯವಿಟ್ಟು ಚಾಲಕರೇ ಮತ್ತು ನಿರ್ವಾಹಕರೇ ಕೇಳಿಸ್ಕೊಳ್ಳಿ. ಆಗಸ್ಟ್ 5ನೇ ತಾರೀಕಿನಿಂದ ಏನೋ ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡ್ತೀರಿ ಅಂತಂದೇಳಿ ಕೇಳ್ಪಟ್ಟೆ, ಕೆಲವರು ಹೇಳಿದರು. ಅದರಿಂದ ದಯವಿಟ್ಟು ನೀವು ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡೋಕ್ಕೆ ನಿಮಗೆ ಅಧಿಕಾರಿಗಳು ಹೇಳಿರ್ಬೋದು, ಇಲ್ಲ ಅಧ್ಯಕ್ಷರುಗಳು ಹೇಳಿರ್ಬೋದು, ಇನ್ಯಾರೋ ಹೇಳಿರ್ಬೋದು. ಆದರೆ ನೀವು ಚಾಲಕರು ಮತ್ತು ನಿರ್ವಾಹಕರು ಭಾಳ ಯೋಚನೆ ಮಾಡಿ ಈ ಹೋರಾಟಕ್ಕೆ ಧುಮುಕಬೇಕಾಗಿದೆ. ಯಾಕಂದರೆ ಹೋಸತಿ ಯಾರ್ಯಾರ ಮಾತು ಕೇಳ್ಕೊಂಡು ನೀವು ಸ್ಟ್ರೈಕ್ ಮಾಡಿ, ವಾರಾನುಗಟ್ಟಲೆ ಸ್ಟ್ರೈಕ್ ಮಾಡಿ, ಆ ಕೊರೋನಾ ಸಮಯದಲ್ಲಿ ಯಾರೋ ರೈತರ ಸಮಸ್ಯೆನೇ ಬಗೆಹರ್ಸೋಕ್ಕಾಗಲಿಲ್ಲ. ಅಂಥವ್ರು ಬಂದು ಇವತ್ತು ನೋಡಿ ಅವ್ರ ಅಡ್ರೆಸ್ಗೆ ಇಲ್ಲ, ಅವ್ರು ಎಲ್ಲಿದ್ರು ಅನ್ನೋದು ಗೊತ್ತಿಲ್ಲ. ಇನ್ನೂ ಕೂಡ ಅವ್ರು ಇನ್ನೂ ಸುದ್ದಿ ಇಲ್ಲ, ಅವತ್ತು ಹೋದರು ಇನ್ನೂ ಬಂದಿಲ್ಲ, ಗೊತ್ತಾಯ್ತಾ? ನೀವು ಯೋಚನೆ ಮಾಡಿ ಹೋರಾಟ ಮಾಡಿ. ಫಸ್ಟು ಚಾಲಕರು ಮತ್ತು ನಿರ್ವಾಹಕರು ಹೋರಾಟಕ್ಕೆ ಬರೋಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲರಿಗೂ ಸಮಸ್ಯೆ ಇದೆ. ನೌಕರರಂದರೆ, ಸಾರಿಗೆ ನೌಕರರು ಅಂದರೆ ಎಲ್ಲರೂ ಬಂತು, BMTC, KSRTC ಎಲ್ಲ ನೌಕರರು ಬಂತು, ಡಿಪೋ ಮ್ಯಾನೇಜರ್ಗಳು ಎಲ್ಲರೂ. ಮೊದಲು ಮೇನ್ ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಹೋರಾಟಕ್ಕೆ ಕುಂತ್ಕೊಂಡಾಗ ಮಾತ್ರ ನೀವು ಬನ್ನಿ. ಯಾಕಂದರೆ ನಿಮ್ಮನ್ನು ಮುಂದಕ್ಕೆ ಬಿಟ್ಟು ಅವರು ಬೇಳೆ ಬೇಯಿಸ್ಕೊಂತಾರೆ. ಯಾಕಂದರೆ ಲಾಸ್ಟ್ ಟೈಮು ನೋಡಿದೀವಲ್ಲ, ಹೋದ ಸತಿ ಹೋರಾಟ ಮಾಡಿದ್ದು ಎಷ್ಟೋ ಜನನ ಕೆಲಸದಿಂದ ತೆಗೆದುಬಿಟ್ರು. ಇನ್ನು ಎಷ್ಟೋ ಜನ ಕೋರ್ಟಿಗೆ ಹೋಗಿ ಎಲ್ಲ ಬಂದು ಕೆಲಸಕ್ಕೆ ಸೇರ್ಕೊಂಡಿದ್ದೀರ. ಯಾಕಂದ್ರೆ ದುಡಿಯೋದೊಂದು 25-30 ಸಾವಿರದಲ್ಲಿ ನೀವು ಲಾಯರ್ಗೆ ಕೋರ್ಟಿಗೆ ಕೊಟ್ಕೊಂಡು ಕೂತ್ಕೊಂಡ್ರಾಗುತ್ತೆ ಅದರಲ್ಲಿ. ಅದರಿಂದ ದಯವಿಟ್ಟು ಹೋರಾಟ ಮಾಡುವವರು ಇವತ್ತು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸರಿಯಾದ ಅಧ್ಯಕ್ಷರಿಲ್ಲ, ಆಮೇಲೆ ವಿರೋಧ ಪಕ್ಷ ಅಂತೂ ಇಲ್ಲವೇ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ವಿರೋಧ ಪಕ್ಷದಲ್ಲಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬಿಟ್ಟವ್ರೆ, ಯಾರು ಏನು ಕೇಳ್ತಾ ಇಲ್ಲ, ಎಲ್ಲ ಆರಾಮಾಗಿ ಉಂಡು ಮಲ್ಕೊಂಬಿಟ್ಟಿದ್ದಾರೆ ಅವರು. ಅದರಿಂದ ಅವ್ರು ಯಾರು ಜನರ ಪರ, ಯಾರ ಪರನ ಎದುರು ಪರನೂ ಬರ್ತಾ ಇಲ್ಲ, ಉಸುರೇ ಇಲ್ಲ ವಿರೋಧ ಪಕ್ಷದವರು. ಅದರಿಂದ ದಯವಿಟ್ಟು ವಿರೋಧ ಪಕ್ಷದವರ ಮಾತನ್ನು ನಂಬಕ್ಕೆ ಹೋಗಬೇಡಿ. ಅವರು ಕೂಡ ಬಂದರೂ ಕೂಡ ಆಮೇಲೆ ಅವ್ರ ಜೊತೆ ಕೈ ಜೋಡಿಸಿ ನಿಮ್ಮನ್ನು ಮನೆ ಕಳಿಸ್ತಾರೆ. ಯಾಕಂದರೆ ಈಗ ಆಲ್ರೆಡಿ ಎಲ್ಲ ಇದು ಕಾಂಟ್ರಾಕ್ಟ್ ಕಡೆಯಿಂದ ತಗೊಂತ ಇದ್ದಾರೆ ಚಾಲಕರನ್ನ. ಅವರಂತೂ ಹೆಂಗೆ ಬೇಕು ಹಂಗಂಗೆ ಓಡಿಸ್ತಾ ಇದ್ದಾವೆ. ಆ ಡ್ರೈವರ್ಗಳಂತೂ ಕೆಲವರಂತೂ ಬೇಕಾಬಿಟ್ಟು ಎಲ್ಲ ಓಡಿಸ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಇದು ಅವ್ರ ತಪ್ಪಲ್ಲ, ಆ ಗೌರ್ಮೆಂಟ್ನವ್ರು ತಗೊಂತಾರಲ್ಲ, ತಗೊಳ್ಳೋರು ತಪ್ಪಿದು. ಯಾಕಂದರೆ ಏನು ಮಾಡೋಕ್ಕಾಗಲ್ಲ, ಕೆಲಸ ಬರ್ತವೆ, ಆದರೆ ಜವಾಬ್ದಾರಿ ಇಲ್ಲ. ಜವಾಬ್ದಾರಿಯಿಂದ ಮಾಡಿದರೆ ಒಳ್ಳೆಯದು. ನಾವು ಸರ್ಕಾರನ ಯಾಕೆ ಬೈಬೇಕು? ಸರ್ಕಾರ ಏನು ಅವನಿಗೆ ಕೆಲಸ ಬೇಕು ಕೊಟ್ಟಿದ್ದಾನೆ, ಹಂಗಂತ ಗಾಡಿ ಇವ್ನು ಹೆಂಗೆ ಬೇಕು ಹಂಗೆ ಓಡಿಸ್ಬಿಡ್ಬೇಕಾ? ಈ ಥರ ಎಲ್ಲ ಕೆಲವೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಿದ್ರೆ ಮಾಡ್ಕೊಳ್ಳಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಏನು ಕಿಸಿಯಕ್ಕೆ ಹಾಕ್ದಾರವು ಆ ಥರ ಮಾಡ್ತವೆ. ಅದರಿಂದ ನೀವು ಸಾರಿಗೆ ನೌಕರರು, ಚಾಲಕರು ಮತ್ತು ನಿರ್ವಾಹಕರು ಯಾರ ಮಾತು ಕೇಳ್ಕೊಂಡು ಹೋರಾಟ ಮಾಡಿದ್ರೆ, ಯಾಕಂದರೆ ಬರೋದೇ ಒಂದು 25-30 ಸಾವಿರ ಸಂಬಳ, ಅದರಲ್ಲೂ ಕೂಡ ಇವಾಗ ಕೆಲವರು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀರಾ. ಯಾಕಂದರೆ ಕೆಲವರಿಗೆ ಜಮೀನಿದೆ, ಅದು ಇದೆ, ಅದನ್ನು ಮಾಡ್ಕೊಳ್ಳೋದೆ, ಅಯ್ಯ ಬಡ ಹೋದ್ರೆ ಆಗತ್ತೆ ನನಗೇನಂತಂದು ಹೇಳಿ ಈ ಥರನೂ ಇದ್ದಾರೆ. ಕೆಲವರು ಹಾಳು ಮಾಡೋರು ಇದ್ದಾರೆ, ನಿಮ್ಮ ಜೊತೆಗಿರೋರೇ ಕೆಲವರು ಹಾಳು ಮಾಡೋರು ಇದ್ದಾರೆ. ಅದರಿಂದ ನೀವು ಯೋಚನೆ ಮಾಡಿ, 100 ಸತಿ ಯೋಚನೆ ಮಾಡಿ ಈ ಹೋರಾಟಕ್ಕೆ ಬನ್ನಿ. ಸುಮ್ಮನೆ ಯಾರ ಮಾತು ಕೇಳ್ಕೊಂಬಂದರೆ ಅಧ್ಯಕ್ಷರಂತೂ ಇಲ್ಲ, ನಿಮ್ಮ ಪರ ಯಾರೂ ಇಲ್ಲ ಅಧ್ಯಕ್ಷರು, ನಿಮ್ಮ ಒಂದು ಒಬ್ಬರು ಅಧ್ಯಕ್ಷರಂತೂ ಇಲ್ಲವೇ ಇಲ್ಲ, ಗೊತ್ತಾಯ್ತಾ? ಅವ್ರ ಅಧ್ಯಕ್ಷರು ಅವರೊಂದು ಬಂದು ಮಾತಾಡ್ತಾರೆ, ಇವರೊಂದು ಮಾತಾಡ್ತಾರೆ. ಮತ್ತು ವಿರೋಧ ಪಕ್ಷದವರಂತೂ ಅವರಂತೂ ಏನೂ ಪ್ರಯೋಜನ ಇಲ್ಲ, ಏನೇನಕ್ಕೂ ಪ್ರಯೋಜನ ಇಲ್ಲ, 1% ಕೂಡ ಲಾಯಕ್ಕಿಲ್ಲ ವಿರೋಧ ಪಕ್ಷದ ಸ್ಥಾನಕ್ಕೆ, ಗೊತ್ತಾಯ್ತಾ? ಅಂಥವ್ರ ಹತ್ರ ದೇವರಣೆ ಹೋಗೋಕೆ ಹೋಗ್ಬೇಡಿ, ನಿಮಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗಲ್ಲ. ಯಾಕಂದರೆ ಇನ್ನೂ 2.5 ವರ್ಷ ಅನುಭವಿಸ್ಬೇಕು, ಈ ಸರ್ಕಾರ ಇರೋವರೆಗೂ ಇದೇ ಕಥನೆ, ಏನೂ ಮಾಡೋಕ್ಕಾಗಲ್ಲ. ಈಗ ನೀವು ಹೋರಾಟ ಮಾಡಬೇಕು. ಮೊದಲು ಈ ಕಪ್ಪು ಬಟ್ಟು ತರಿಸಿ ಎಲ್ಲರೂ ಒಂದು ಕೈಗೆ ಒಂದು ಟೇಪ್ ಕಟ್ಕೊಳ್ಳಿ, ಬ್ಲ್ಯಾಕ್ ಕಲರ್ದು, ಅದನ್ನು ಕಟ್ಕೊಂಡು ನೀವು ಕೆಲಸ ಮಾಡಿ. ಕೆಲಸಕ್ಕೆ ರಜೆ ಹೋಗಬೇಡಿ, ಅದನ್ನು ಕಟ್ಕೊಂಡು ಕೆಲಸ ಮಾಡಿ. ಜನ ಯಾಕೆ ಕಟ್ಕೊಂಡಿರಿ, ಯಾಕೆ ಕಟ್ಕೊಂಡಿರಿ ಅಂತ ಕೇಳಬೇಕು. ಅವಾಗ ನೀವು ಹೇಳಿ, ನಮಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ, ಮತ್ತು 38 ತಿಂಗಳು ಹಿಂಬಾಕಿ ಇದೆ, ಅರಿಯರ್ಸ್ ಇದೆ, ಅದನ್ನು ಕೊಡ್ತಾ ಇಲ್ಲ, ಮತ್ತು ವರ್ಷ ವರ್ಷ ಸಂಬಳ ಜಾಸ್ತಿ ಮಾಡಬೇಕು, ಅದನ್ನು ಮಾಡ್ತಾ ಇಲ್ಲ, ಮತ್ತು ಇವರೆಲ್ಲ ಭರವಸೆ ಕೊಟ್ಟಿದ್ರು ಅದನ್ನು ಕೂಡ ಈಡೇರಿಸಲಿಲ್ಲ ಅಂತಂದು ಜನಗಳಿಗೆ ಮನವರಿಕೆ ಮಾಡಿಕೊಡಿ. ಇದು ಜನಗಳಿಗೂ ಗೊತ್ತಾಗಲಿ, ಈ ಸರ್ಕಾರ ಮಾಡ್ತಾ ಇರೋ ಕೆಲಸ ಜನಗೂ ಕೂಡ ಗೊತ್ತಾಗಲಿ. ಅದರಿಂದ ನೀವು ಎಕ್ಕದಮ್ಮು ಸ್ಟ್ರೈಕ್ ಮಾಡೋದಕ್ಕಿಂತ ಮುಂಚೆ ಈ ಒಂದು ಕಪ್ಪು ಬಟ್ಟೆ ಒಂದು ಟೇಪ್ ಒಂದು ಅದನ್ನು ಕೈ ಕಟ್ಕೊಂಡು ಈ ನೀವು ಕೆಲಸ ಮಾಡಿ. ಆಮೇಲೆ ಫಸ್ಟು ಅಧಿಕಾರಿಗಳು ಈ ಹೋರಾಟಕ್ಕೆ ಇಳಿಬೇಕು, ದೊಡ್ಡ ದೊಡ್ಡವರು. ಆಮೇಲೆ ನಿಮ್ಮನ್ನು ಇಳಿಸ್ಬಿಟ್ಟು ನಮಗೆ ಗೊತ್ತಿಲ್ಲ ಅಂತಂದು ಹೇಳೋರು ಡಿಪೋದಲ್ಲಿ ಕೂತ್ಕೊಂಡ್ಬಿಡ್ತವೆ ಎಲ್ಲ. ಅವೆಲ್ಲ ಹೋಸತಿ ಹಿಂಗೆ ಮಾಡಿದ್ದು, ಅವೆಲ್ಲ ಸೇಫ್ ಆಗಿದ್ದಾರೆ. ಅದರಿಂದ ನೀವು ನಿಮ್ಮನ್ನು ಹಾಳು ಮಾಡೋಕೆ ನಿಂತ್ಕೊಂಡಿರ್ತಾರೆ ಅಧಿಕಾರಿಗಳು. ಯಾಕಂದರೆ ನಿಮ್ಮನ್ನು ಹಾಳು ಮಾಡಿ ನಿಮ್ಮ ಇದ್ರ ಮೇಲೆ, ನಿಮ್ಮ ಹೊಟ್ಟೆ ಮೇಲೆ ಕಲ್ಲು ಹೊಡೆದು ಅವರು ಚೆನ್ನಾಗಿರೋಕೆ ನೋಡ್ತಾರೆ. ಅಷ್ಟು ಅಷ್ಟು ಬೇಕಾದಷ್ಟು ಜನ ಇದ್ದಾರೆ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಭಯಂಕರ ಜನ ಇದ್ದಾರೆ. ಅದರಿಂದ ನೀವು ಚಾಲಕರು ಮತ್ತು ನಿರ್ವಾಹಕರು ಈ ಹೋರಾಟಕ್ಕೆ ಇಳಿದಕ್ಕಿಂತ ಮುಂಚೆ 100 ಸತಿ ಯೋಚನೆ ಮಾಡಿ. ಆಮೇಲೆ ಈ ವಿರೋಧ ಪಕ್ಷ ನಮ್ಮ ಕರ್ನಾಟಕದಲ್ಲಂತೂ ಇಲ್ಲವೇ ಇಲ್ಲ, ಏನಕ್ಕೂ ಬರಲ್ಲ, ಯಾವುದಕ್ಕೂ ಬರಲ್ಲ. ಆರಾಮಾಗಿ ಆರಾಮಾಗಿ ಎಲ್ಲ ಮಾಡ್ಕೊಂಡಾರೆ, ಉಂಡು ಅವರು ಕುಂಭಕರ್ಣ ನಿದ್ದೆ ಮಾಡ್ತಾಯಿದ್ದಾರೆ, ಕೊಡ್ರ ಕೊಡ್ರ ಅಂತಂದು ಹೇಳಿ ನಿದ್ದೆ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅದರಿಂದ ಅವರಂತೂ ಬರಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ, ಗೊತ್ತಾಯ್ತಾ? ಈ ಯಾವ್ದಾರ ಒಂದು ನೋಡಿದ್ದೀರಾ ಹೋರಾಟಕ್ಕೆ ಬರ್ತಾ ಇರೋದು? ಯಾವ್ದಾರ ಒಂದು ಹೋರಾಟಕ್ಕೆ ಬಂದು ಒಂದು ಹೋರಾಟ ಒಂದು ಸ್ಟ್ರಾಂಗಾಗಿ ಬಂದು ನಿಂತ್ಕೊಂಡವ್ರಾ? ಇಲ್ಲ, ಆಗೋದಿಲ್ಲ, ಇವ್ರ ಕೈಲೇ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಮುಂದಿನ ದಿವಸದಲ್ಲಿ ನಮ್ಮ ಪಕ್ಷ ಬಂದರೆ ಯಾರು ಮುಖ್ಯಮಂತ್ರಿ ಆಗ್ತಾರೋ, ನಾವ್ಯಾಕೆ ಈ ಹೋರಾಟ ಮಾಡಬೇಕು, ನಾವ್ಯಾಕೆ ಈ ಹೋರಾಟ ಮಾಡಿ ಪಕ್ಷ ಅಧಿಕಾರಕ್ಕೆ ತರಬೇಕು ಅಂತಂದೇಳಿ ಆ ರೀತಿ ಮನಸ್ಥಿತಿಯಲ್ಲಿ ವಿರೋಧ ಪಕ್ಷದ ಇವತ್ತೇನು ಇದಾರಲ್ಲ, ಆ ಥರ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ನೀವು ಯೋಚನೆ ಮಾಡಿ ಈ ಹೋರಾಟಕ್ಕೆ ಧುಮುಕಿ ಅಂತಂದೇಳಿ ಎಲ್ಲ ಚಾಲಕ ಮತ್ತು ನಿರ್ವಾಹಕರಲ್ಲಿ ಕೇಳ್ಕೊತ ಇದೀನಿ. ಕಾಂಟ್ರಾಕ್ಟರ್ನ ಬಿಟ್ಬಿಡಿ, ಅವ್ರೇನು ಮಾಡೋಕ್ಕಾಗಲ್ಲ. ಕಾಂಟ್ರಾಕ್ಟಿಂದ ಬಂದರೆ ಪಾಪ ಅವ್ರದ್ದು ಜೀವನ ನಡಿಬೇಕು, ಅದರಿಂದ ಅವ್ರು ಮಾಡ್ತಾರೆ, ಅವರು ಕೆಲಸ ಮಾಡೇ ಮಾಡ್ತಾರೆ. ಅದರಿಂದ ನೀವು ನಿಮ್ಮ ಕೆಲಸ ಕಳ್ಕೋಬೇಡಿ ಮತ್ತು ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ ಅಂತಂದು ಹೇಳಿ ನಾನು ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.